ಯಾವ ಊರು?
ಸರ್ ನಮಸ್ಕಾರ, ನನ್ನ ಹೆಸರು BM Veerappa ಅಂತ, ಬಳ್ಳಾರಿ.
ಬಳ್ಳಾರಿ. ನಿಮ್ಗೆ ಏನು ಸಮಸ್ಯೆ ಇತ್ತು?
ನನಗೆ ಮೊದಲು ಗ್ಯಾಸ್ಟ್ರಿಕ್ ಏನು ಗೊತ್ತಿಲ್ಲ, ಒಂದು 20 ವರ್ಷದಿಂದ ಎಡಗಡೆ ಚೆಸ್ಟಿಗೆ ಒಂಥರ ಶಾಕ್ ಹೊಡೆದಂಗೆ ಆಗ್ತದೆ.
ಓಕೆ. ಓಕೆ, ದಿನಕ್ಕೆ ಎಷ್ಟು ಸಾರಿ ಆಗ್ತಿತ್ತು ಅದು?
ದಿನಕ್ಕೊಂದು 5-6 ಸಲ ಆಗ್ತಿತ್ತು. ಮೊದಲು ಒಂದು 20 ವರ್ಷದಿಂದ ಸ್ಟಾರ್ಟಿಂಗ್ ಯಾವಾಗೋ ವಾರಕ್ಕೆ 10 ದಿವ್ಸಕ್ಕೆ ಯಾವಾಗ ಆಗ್ತಿತ್ತು.
ಹಾಂ ಸರ್.
ಆಮೇಲೆ ಬರ್ತಾ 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 ದಿನ ಜಾಸ್ತಿ ಆಯ್ತು.
ಎಸ್.
ಡಾಕ್ಟರ್ ತೋರಿಸ್ರೆ ಗ್ಯಾಸ್ಟ್ರಿಕ್ಕು ಏನು ಮಸಲ್ ಸ್ಟ್ರಕ್ಕು ಎಲ್ಲ ಹೇಳಿದ್ರು, ಟ್ಯಾಬ್ಲೆಟ್ಸ್ ಕೊಡ್ತಿದ್ರು.
ಡಾಕ್ಟರ್ ತಕ್ಕ ಎಲ್ಲಿ ಹೋದ್ರು ಕಡಿಮೆ ಆಗಿಲ್ಲ?
ಇಲ್ಲ, ಕಡಿಮೆ ಆಗಿಲ್ಲ.
ಹಾಂ.
ಹೇಳ್ತಿದ್ರು ಮಸಲ್ ಸ್ಟ್ರಕ್ ಆಗಿರ್ತತೆ, ಇಲ್ಲ ಗ್ಯಾಸ್ಟ್ರಿಕ್ ಆಗಿರ್ತತೆ ಅಂತ ಟ್ಯಾಬ್ಲೆಟ್ಸ್ ಕೊಡ್ತಿದ್ರು.
ಹಾಂ.
ತಾತ್ಪೂರ್ತಿಕ ಆಗ್ತಿತ್ತು. ಮತ್ತೆ ಒಂದು 15-20 ವರ್ಷ ಮತ್ತೆ ಹಿಂಗಾಗ್ತಿತ್ತು.
ಓಕೆ.
ಬಟ್ ಇಲ್ಲಿ ಬಂದಾಗ ಸುಮಾರು ಅದು ಭಾರಿ.
ನಮ್ಮ ಹತ್ರ ಬರೋಕೆ ಎಷ್ಟು ವಾರ ಆಯ್ತು?
ನಾನು ಆ್ಯಕ್ಚುಲಿ ಏನು ಅನ್ಕೊಂಡಿದ್ದೆ ಅಂದ್ರೆ ಏನಾದ್ರು ಹಾರ್ಟ್ ಏನೋ ಪ್ರಾಬ್ಲಮ್ ಐತೆ ಅಂತ ಭಯ ಬಿದ್ದಿದ್ದೆ.
ಆಯ್ತು. ಹಾಂ.
ಬಟ್ ಎಲ್ಲೇ ಹೋಗ್ಬೇಕು, ಹಾರ್ಟ್ ಇದಕ್ಕೆ ಡಾಕ್ಟರ್ ಹೋಗ್ಬೇಕಂತ ಇದು ಮಾಡ್ಕೊಂಡು ಮತ್ತೆ ಇದಂತೇಳಿ ನಿಮ್ಮದು ನೋಡಿ ಯೂಟ್ಯೂಬ್ನ ನೋಡಿ ಬಂದೆ.
ಹಾಂ. ಹಾಂ.
ಬಂದು ಒಂದು ಆಲ್ಮೋಸ್ಟ್ ಆಲ್ ಒಂದು 15 ದಿವಸ 2 ವಾರಕ್ಕೆ ಕಡಿಮೆ ಆಯ್ತು.
2 ವಾರ ಸಂಪೂರ್ಣ ಕಡಿಮೆ ಆಯಿತು.
ಒಂದು ವಾರಕ್ಕೆ ಒಂದು 60% ಕಡಿಮೆ ಆಯ್ತು. 2 ವಾರ ಕಂಪ್ಲೀಟ್ ಬಂದಾಯ್ತು.
2 ವಾರ ಆಯಿತು. ಓಕೆ.
ಈಗ ಒಂದು 4 ವಾರಕ್ಕೆ ಏನು ಪೂರ್ತಿ ಕಮ್ಮಿ ಆಯ್ತು. ಏನು.